ಮಗ ಚಂದನ್. ಏ, ಲೈನ್ ರೆಫ್ರಿ ಯಾರ? ನೀ ಚಂದನ್, ನೀ ಬೇಡ, ಈಗ ಬೇಡ. ಲೈನ್ ನಂಬರ್ಗಾಗಿ ಬರಬೇಕು ನಿತಿನ್.
ಇದು ಸೆಮಿಫೈನಲ್, ಇದು ಎಲಿಮಿನೇಟರ್.
ಈ ಕಡೆ ಇದೆಯಾ? ಓಕೆ.
ಎಲಿಮಿನೇಟರ್, ಸೆಮಿಫೈನಲ್.
ಅಲ್ಲ, ಲೂಸರ್.
ಈ ಕಡೆ ಲೈನ್ ರೆಫ್ರಿ ಬರಬೇಕು.
ಲೂಸರ್.
ಸೊ ಪ್ಲೀಸ್.
ಗೆದ್ದರು ಸೋತ್ರಲ್ಲ, ಅವ್ರ ಮೇಲೆ ಆಡ್ತಾರೆ, ಎಲಿಮಿನೇಟರ್ ಮೇಲೆ ಆಡ್ತಾರೆ.
ಅವ್ರ ಮೇಲೆ
ಇದು ಸೋತರು ಫೋರ್ತ್ ಪ್ಲೇಸ್ ಫಿಕ್ಸ್.
ಸೆಮಿನೇ ಆದಂಗೆ.
ಸೆಮಿ ಲೆಕ್ಕನೇ.
ಒಂದ್ ನಿಮಿಷ, ಒಂದ್ ನಿಮಿಷ. ನಾಯ್ಕ್ ಬ್ರದರ್ಸ್ ತಂಡದ ಕಡೆಯಲ್ಲಿ ಲೈನ್ ರೆಫ್ರಿಗೆ ಬನ್ನಿ ಪ್ಲೀಸ್.
ಗುಂಡ, ನೀನೇ ಮೈಕ್ ಮಾಡಿ.
ಪ್ರಥಮ ದಾಳಿಯಲ್ಲಿ ಮಣಿ ಕುಳಿಕಟ್ಟು.
ಕುಳಿಕಟ್ಟೆಗೆ.
ಒಂದು ಬೋನಸ್ ಅಂಕದ ಸೇರ್ಪಡೆ ಆಗ್ತಾ ಇದೆ. Jersey number 12. ಸಿರಿ. ಸಂಖ್ಯೆ 12ರ ಆಟಗಾರ ಸಿರಿ ಬಾರಿ. ನಾಯ್ಕ್ ಬ್ರದರ್ಸ್ ಅಂಕಣದಲ್ಲಿ ಶಿಳ್ಳೆ ಬ್ರದರ್ಸ್ ತಂಡದ ಆಟಗಾರ. ಮತ್ತೊಂದು ಅಂಕದ ಸೇರ್ಪಡೆ ಆಗ್ತಾ ಇದೆ. ರೈಟ್ನಲ್ಲಿ ಜೆರ್ಸಿ ನಂಬರ್ 03 ರಜತ್ ಈ ಬಾರಿ.
ಸಂದೇಶ ಹೆಂಗೆ ಹೋಗ್ಬಿಟ್ಟ ನಿದ್ರಕ್ಕೆ?
ಜೆರ್ಸಿ ನಂಬರ್ 18ರ ಆಟಗಾರ, ಸಿದ್ದಾಪುರ ಪ್ರೊ ಕಬಡ್ಡಿ ಲೀಗ್ ಪಂದ್ಯದಲ್ಲಿ ಚಾಂಪಿಯನ್ ಪಟ್ಟವನ್ನು ಅಲಂಕರಿಸಿದಂತಹ ಆಟಗಾರ ಮಣಿ ಕುಳಿಕಟ್ಟು. ಒಂದು ಬೋನಸ್ ಅಂಕದ ಸೇರ್ಪಡೆ. ಜೆರ್ಸಿ ನಂಬರ್ 777 ಅಕ್ಷಯ್ ಮಳಲಿ. ಮತ್ತೆರಡು ಅಂಕದ ಸೇರ್ಪಡೆ ಆಗ್ತಾ ಇದೆ. 3-3 ಸಮಬಲ. ಎಸ್, 3-3ರಲ್ಲಿ ಜೆರ್ಸಿ ನಂಬರ್ 18 ಬ್ಯಾಕ್.
ಕೆರೆ ಅಪ್ಪ ನೋಡ.
ಮನೋರವರಿಂದ.
ಹಿಂದೆ ಬಂದು ಹಿಡಿದ್ಬಿಟ್ಟಲ್ಲ, ಹಿಂದಿಂದ ಬಂದು ಹಿಡಿದ್ಬಿಟ್ಟ.
Jersey number 12, ಮತ್ತೆ ಭರ್ಜರಿ tackle, super tackle, 2 points. ಎರಡಂಕ ಒಂದು ಎಂಟ್ರಿ ಮಾತ್ರ.
5-4.
5-4. 5-4ರಲ್ಲಿ.
ನೆಕ್ಸ್ಟ್ ಮಗ ಇದ್ರಲ್ಲಿ ಸೋತವ್ರು ಸೋತವ್ರು ಇರ್ಬೇಕಲ್ಲ.
ಇದ್ರ ಸೋತರು ಅದ್ರ ಸೋತರು, ಸೊ ಇದ್ರ ಗೆದ್ದರು ಅದ್ರ ಸೋತರು.
ಅದ್ರ ಗೆದ್ದವ್ರು ಫೈನಲಿಗೆ. ಈಗ ಹಿಂದಿನ ಮ್ಯಾಚ್ ಗೆದ್ದವರು ಡೈರೆಕ್ಟ್ ಫೈನಲ್.
ಕಬ್ಬರ್ ಫೈನಲ್ ಆಗಿದೆ ಡೈರೆಕ್ಟ್.
ಹಾಂ.
ಈ ಕದಂಬ ಫೈನಲ್ ಹೋಗಿದೆ.
ಅದೇ ಕಬ್ಬೆ.
ಕಬ್ಬೆ ಟೀಮ್ ಹೆಸರು ಹೇಳಿಲ್ಲ, ಓನರ್ ಇದು ಹುಡುಗರ ಹೆಸರು ಹೇಳಿದ.
ಈಗ ನಾಗಚೌಡೇಶ್ವರಿ ಮತ್ತೆ ಇದ್ರಲ್ಲಿ ಗೆದ್ದವರು, ಇದ್ದವರು ಸೋತವರು.
ಇಲ್ಲಿ ಕದಂಬ ಈಗ ಇಲ್ಲಿ ಗೆಲ್ತಾರಲ್ಲ ಅವ್ರು ಕದಂಬ ಫೈನಲ್ ಹೋದ್ರ ಈಗ ಇದ್ರ ಮೇಲೆ ಗೆಲ್ಲರು ನಾಗಚೌಡೇಶ್ವರ ಆಡ್ಬೇಕು. ಅಲ್ಲಿ ಗೆದ್ದರು ಫೈನಲ್ ಹೋಗ್ತಾರೆ. ಇಲ್ಲಿ ಸೋತರು ಫೋರ್ತ್ ಪ್ಲೇಸ್, ಅಲ್ಲಿ ಥರ್ಡ್ ಪ್ಲೇಸಿಗೆ ಆಡ್ತಾರೆ.
6-4 ಸ್ಕೋರ್ ಹೇಳ.
6-4. ದಯವಿಟ್ಟು ಆಟಗಾರರಿಗೆ ನೀರಿನ ವ್ಯವಸ್ಥೆ ಮಾಡಿ. ಒಂದು ಬಾಟಲ್ ನೀರು ತೆಗೆದುಕೊಂಡು ಬರಬೇಕು. 2 ಲೀಟರ್ ಸ್ಪ್ರೈಟ್ ಬಾಟ್ಲಿ ಇತ್ತಲ್ಲ, ದಯವಿಟ್ಟು ಅದರಲ್ಲಿ ಫುಲ್ ಮಾಡಿ ತೆಗೆದುಕೊಂಡು.
ನೀರು ತಗೊಬರ್ರಿ. ಒಂದು ಬಾಟಲ್ ಅಂಗಡಿಗೆ ಹೋಗಿ ನೀರು ತಗೋ. ಎಷ್ಟು ಸ್ಕೋರ್?
6-4. ಶಿಳ್ಳೆ ಬ್ರದರ್ಸ್ 6, ನಾಯ್ಕ್ ಬ್ರದರ್ಸ್ 4. ಮತ್ತೊಮ್ಮೆ ಅಪ್ಪ ಮಗನ ಕಾಳಗ. ಹೊರಗಡೆಯಲ್ಲಿ ತಂಡದ ನಾಯಕ ಅಪ್ಪ ಇದ್ದ. Third raid, it's a do or die.
ಅಣ್ಣ, ಇಲ್ಲಿ 2 ಲೀಟರ್ ಸ್ಪ್ರೈಟ್ ಬಾಟ್ಲಿ ಇತ್ತಲ್ಲ, ಖಾಲಿ ಬಾಟ್ಲಿ ಎಲ್ಲೈತೆ? ಅಣ್ಣ, ಒಂದು ನಿಮಿಷ, ನೀರು ತರ್ಲಿಕ್ಕೆ ಹೇಳಿದೆ. ಇಟ್ಕೊಂಡು ಕೊಡು ಆಚೆ. ಏ ಮಣಿ, ನೀರು ತಕ ಮಗ. ಏ ಭಾರಿ ಅಭಿಮಾನ ಅಂತ ಅದು.
ಅದ್ಭುತವಾದ ಟ್ಯಾಕಲ್. ಈ ಮೂಲಕ ಮತ್ತೊಂದು ಟ್ಯಾಕಲ್ ಆಗ್ತಾ ಇದೆ.
ನೀರು ಕೊಡಿ, ನೀರು ಕೊಡಿ. ಪಾಯಿಂಟ್ ಅಣ್ಣ. ಅವ್ರಿಗೆ ನೀರು.
7-5.
Two timer close. Three ಇಲ್ಲ, ಮೂವ್ ಇದೆ ನೋಡಿ.
7-5.
7-5, 7-5.
In favour of Shile.
Shille 7, 5 Naik brothers. 2 ಅಂಕದ ಮುನ್ನಡೆ. 7-5, 2 ಅಂಕದ ಮುನ್ನಡೆ ಶಿಳ್ಳೆ ಬ್ರದರ್ಸ್. Uday, jersey number 20, Talagar ಮೂಲದ ಆಟಗಾರ ವಾಪಸಾತಿ. ಮತ್ತೆ ದಾಳಿಯಲ್ಲಿ ನಿತೀಶ್, ಜೆರ್ಸಿ ನಂಬರ್ 09.
ಎಲ್ಲ ನೋವು ಬಂದದ್ದು.
ನಾಯ್ಕ್ ಬ್ರದರ್ಸ್ ತಂಡದ ಆಟಗಾರ ಶಿಳ್ಳೆ ಬ್ರದರ್ಸ್ ಅಂಕಣದಲ್ಲಿ. ಸುತ್ತಮುತ್ತ ಟ್ಯಾಕಲ್.
ಸ್ಕೋರ್.
ರಾಘಣ್ಣ ಹೇಳ್ತಾ ಇದ್ದಾರೆ ಆಟಗಾರರ ಗಮನಕ್ಕೆ, ಶಿಳ್ಳೆ ಬ್ರದರ್ಸ್ ನಿಧಾನ ಆಡಿ, ಯಾವುದೇ ತೊಂದರೆಗಳನ್ನು ಮಾಡಿಕೊಳ್ಬೇಡಿ ಅಂತ ಹೇಳಿ ಓನರ್ ಈಗಾಗಲೇ ತಿಳಿಸ್ತಾ ಇದ್ದಾರೆ.
ಏನಾದರೂ ನಾನು ಜವಾಬ್ದಾರಿ. ಅದು ಹೇಳ್ಬೇಡಿ, ಅದು ಹೇಳ್ಬೇಡಿ, ಅದು ಬೇಡ. ಹಂಗಲ್ಲ, ಅದು ಹೇಳಬಾರ್ದು. ಅಂದ್ರೆ ಏನೇ ಆದ್ರೂ ಹೌದು.
ಮತ್ತೆ ದಾಳಿಯಲ್ಲಿ ಜೆರ್ಸಿ ನಂಬರ್ 17ರ Raghu Aggeri. Half time court change. 5-8 in favour of Shille brothers, 8 Naik brothers 5. ನೋಡಿ, ವಿಪರ್ಯಾಸ ಏನಂತ ಹೇಳಿದ್ರೆ ಅಪ್ಪನ ತಂಡವೇ ಮುಂಚೂಣಿಯಲ್ಲಿದೆ 8. ನಮ್ಮ ರಾಘಣ್ಣನ ಶಿಳ್ಳೆ ಬ್ರದರ್ಸ್ 8 ಆದರೆ ಮಗನ ತಂಡ ನಾಯ್ಕ್ ಬ್ರದರ್ಸ್ 5.
ಹಾಗೆ ಆಗ್ಬೇಕು. ಅಲ್ಲ, ದುಡ್ಡು ಕೊಡೋದು ನೀವೇ ಆಯ್ತು, ನಮಗೊಂದು ದುಡ್ಡು ಕೊಡೋದು ನೀವೇ ಅಲ್ಲ. ಅಲ್ಲ, ಸ್ಪಾನ್ಸರ್ ದುಡ್ಡು ಕೊಡೋದು ನೀವೇ ಅಲ್ಲ, ಅವ್ನಿಗೆ ಪಾಪ ಅವ್ನಿಗೆ ಎಲ್ಲಿ ಬರ್ತದೆ? ನೀವೇ ಕೊಡಿ.
ವೇಗದ ದಾಳಿಗಾರ ಮಣಿ.
ಅಣ್ಣ, ಅವ್ರ ಹತ್ರ ಒಂಚೂರು ಆ ಕಡೆ ಕೂತ್ಕೊಳ್ಳಿ, ಟೈಮರ್ ಕಾಣೋದಿಲ್ಲ ಅವ್ರಿಗೆ, ಪ್ಲೇಯರಿಗೆ ಕಾಣ್ಬೇಕಲ್ಲ.
ಬ್ಯಾಕ್ ಕಿಕ್ ಮಾಡುವ ಪ್ರಯತ್ನ.
ಅದು 3-4 ಆಡ್ಸಿ ಗೆದ್ದವರು ಸೋತರು ಮೇಲೆ.
ಇದ್ರಲ್ಲಿ ಸೋತವ್ರು ನಾಲ್ಕನೇ ಪ್ಲೇಸ್ ಬೀಳ್ತಾರ, ನೆಕ್ಸ್ಟ್ ಮೂರನೇ ಬೀಳ್ತಾರ.
ಅದೇ ಇದು ಸೋತರು ನಾಲ್ಕನೇ ಪ್ಲೇಸ್, ಅದು ಮೂರನೇ ಪ್ಲೇಸ್ ಆಡ್ತಾರೆ. ಅಂದ್ರೆ ಸೋತರು ಮೂರನೇ ಪ್ಲೇಸ್, ಡೈರೆಕ್ಟ್ ಫೈನಲ್ ಹೋಗ್ತಾರೆ.
ಸೊಲ್ಲಿಗ 6-8, 2-2 ಅಂಕದ ಮುಂದಡೆ. ನೋಡುತ್ತಾ ನೋಡುತ್ತಾ ನಮ್ಮ ರಾಘಣ್ಣನ ಮಗ ಚಂದನ ಮುಖದಲ್ಲಿ ನಗು ಇಲ್ಲ. 2 ಅಂಕದ ಹಿನ್ನಡೆಯಲ್ಲಿದೆ. 6-8, 2 ಅಂಕದ ಮುಂದಡೆ. ಶಿಳ್ಳೆ ಬ್ರದರ್ಸ್ 8, ನಾಯ್ಕ್ ಬ್ರದರ್ಸ್ 6.
ಅಪ್ಪನಿಗಿಂತ ಬಗ್ಗೆ ಟೆನ್ಷನ್ ಅಲ್ಲಿ ನೋಡು, ನೋಡು ಕಿಚ್ಚ.
ಟೆನ್ಷನ್ ಆಗ್ಬಿಟ್ಟಿತ್ತು ಅವನಿಗೆ. ನೀ ಬೇರೆ ಉರಿಯ ಬೆಂಕಿ ತುಪ್ಪ ಹಾಕಿಡ್ದಿ.
ಇದು ಗೆದ್ದು ಬಿಟ್ರೆ ಗಾಡಿ ಉಂಟಾನೆ ಗಾಡಿ.
Raghu Aggeri, third raid, third raid. It's a do or die. Jersey number 18ರ Mani. Yes. ಉತ್ತಮವಾದ ಜಂಪ್ ಆಗಿತ್ತು, ಆದರೆ ವಿಫಲ. ಮತ್ತೆ ಟ್ಯಾಕಲ್ ಪಾಯಿಂಟ್.
ಏ ಅವನೇನಾಯ್ತು ಮನುಗೆ?
ನನಗೆ 8,000 ಬಂದ್ರೆ ಅಪ್ಪ ನಿನ್ಗೆ ಅಂತ.
ಅವ್ರು ಮಾತಾಡ್ತಿದ್ರಲ್ಲ. ಈಗಟ್ಟು ನೀವು ಆಚೆಗೆ ಹೋಗೋದನ್ನ ಕಾಣ್ತದ.
8 ಸಮಬಲ, 8-8.
ಅವ್ರು ಆಚೆಗೆ ಹೋಗ್ತಾರೆ ಈಗ ನೋಡಿ.
ಇದು ಮಾತಾದ್ರೆ
ಅಕ್ಕ
ಯಾವುದು ಕಟ್ ಮಾಡೋದು, ಅವೆಲ್ಲ ಬರ್ಬೇಕು.
ಜೆರ್ಸಿ ನಂಬರ್ 20 ಉದಯ್ ತಲ್ಗಾರ್.
ಹಾ ಹಾ,
ದೇಸಿ. ಅಣ್ಣ, ನಮ್ಮ
ಸೆನ್ಸಾರ್ ಕಟ್ಟೆಲ್ಲ ಇಲ್ಲ.
ಅಪೇಕ್ಷೆ.
ಪ್ರೇಕ್ಷಕರ ಅಪೇಕ್ಷೆಯ ಮೇರೆಗೆ ಸಂದೇಶ್ ರವರು ಬರಬೇಕು ಅಂಕಣದ ಒಳಭಾಗದಲ್ಲಿ.
ಇಲ್ಲ ಇಲ್ಲ ಮಗ ಇಲ್ಲ
ವಾಪಸ್
ಎಷ್ಟಾಯ್ತು ಮಗ ಪಾಯಿಂಟ್? ಪಾಯಿಂಟ್ ಮಗ 9 ಇವ್ರದಾ?
ಈ
ನಾಯ್ಕ್ ಬ್ರದರ್ಸ್ ಲೀಡಾ?
10-9ರಲ್ಲಿ ಒಂದಂಕದ ಮುನ್ನಡೆ. ನಾಯ್ಕ್ ಬ್ರದರ್ಸ್ 10. 1 + 2, 3 point all entry.
ಅಣ್ಣ, ಒಂದು ಬೋನಸ್ ಕೊಟ್ಟಿದ್ದಾರೆ ಅವರಿಗೆ, ಬೋನಸ್ ಎಷ್ಟಾಯ್ತು?
13 ನಾಯ್ಕ್ ಬ್ರದರ್ಸ್, 9 ಸಿಳ್ಳೆ ಬ್ರದರ್ಸ್.
ಎಂಟಾಗಿದೆ, ಒಂದು ಬೋನಸ್ ಕೊಟ್ಟಿದ್ದಾರೆ. ಟೈಮ್ ಹೇಳಲಿಲ್ಲ, ಇನ್ನೂ ಹೇಳಲಿಲ್ಲ.
13 ನಾಯ್ಕ್ ಬ್ರದರ್ಸ್, 9 ಸಿಳ್ಳೆ brothers. 13-9 in favour of Naik brothers. ನಿಮ್ಮ ಟೈಮ್ ಔಟ್ ಕ್ಲೋಸ್ ಆಗಿದೆ ನಾಯ್ಕ್ ಬ್ರದರ್ಸ್, ನಿಮ್ಮ ಟೈಮ್ ಔಟ್ ಕ್ಲೋಸ್. 4 ಅಂಕದ ಮುನ್ನಡೆ ನಾಯ್ಕ್ ಬ್ರದರ್ಸ್. ಕೊನೆಯ 3 ನಿಮಿಷದ ಆಟ ಮಾತ್ರ ಬಾಕಿದೆ. Last 3 minutes.
10-13.
One bonus point. 10-14. 10-14ರಲ್ಲಿದೆ. ರೈಟಲ್ಲಿ ಅಕ್ಷಯ್ ಮಳಲಿ. ಒಂದು ಬೋನಸ್ ಪಾಯಿಂಟ್. ಕೊನೆಯ 2 ನಿಮಿಷದ ಆಟ ಮಾತ್ರ ಬಾಕಿದೆ. Last 2 minutes. 15-10. Bonus 11-15. 11-15. 4 ಅಂಕದ ಮುನ್ನಡೆ ನಾಯ್ಕ್ ಬ್ರದರ್ಸ್ 15. ಮತ್ತೊಂದು ಅಂಕದ ಸೇರ್ಪಡೆ ಆಗ್ತಾ ಇದೆ. 16-11ರಲ್ಲಿದೆ. In favour of Naik brothers 16, Sille brothers 11. 12-16.
1 + 2 3 point. ಕೊನೆಯ ಒಂದು ನಿಮಿಷದ ಆಟ ಮಾತ್ರ ಬಾಕಿದೆ. 19-12. ಈ ಪಂದ್ಯ ಸಂಪೂರ್ಣವಾಗಿ ಮಗನ ಮುಖದಲ್ಲಿ ಮಂದಹಾಸ ಈಗ ಚಂದನ. ನಮ್ಮ ರಾಘಣ್ಣ ಏನೇ ಆಗ್ಲಿ ಏನೇ ಹೋಗ್ಲಿ ಯಾವಾಗ್ಲೂ ಕೂಡ ಮಂದಹಾಸದಲ್ಲೇ ಇರ್ತಾರೆ.
20-12.
ಅವರಿಗೆ ಗೊತ್ತಿದೆ, ಯಾವ ನಮ್ಮ ಎರಡು ತಂಡ ವಿನ್ ಆದ್ರೂ ಕೂಡ ಕಪ್ಪು ಹೋಗುದು ಅವ್ರ ಮನೆಗೆ ಅಲ್ವಾ, ಒಂದೇ ಮನೆಗೆ ಅಲ್ವಾ? ಅದಕ್ಕೆ ಅವರಿಗೆ ಖುಷಿ ಇದೆ. Thank you. ಇಲ್ಲಿಗೆ ಶಿಳ್ಳೆ ಬ್ರದರ್ಸ್ ತಂಡಕ್ಕೂ ಕೂಡ ಶುಭವಾಗಲಿ. ನಾಯ್ಕ್ ಬ್ರದರ್ಸ್ ತಂಡ ಈಗಾಗಲೇ ಜಯಶಾಲಿಯಾಗಿದೆ. Once again congratulation.
ಇದ್ರಲ್ಲಿ ವಿನ್ ಆದರು, ಅದ್ರಲ್ಲಿ ಸೋತಾರಲ್ಲ.
ಈಗ ನಾಗಚೌಡೇಶ್ವರಿ.
ನಾಯ್ಕ್ ಬ್ರದರ್ಸ್ ಹಾಗೂ ನಾಗಚೌಡೇಶ್ವರಿ ಬರಬೇಕು. ಒಂದು ನಾಯ್ಕ್ ಬ್ರದರ್ಸ್ ಪ್ಲೇಯರ್ಸ್ ಒಂದು 2 ನಿಮಿಷ ಹೋಗಿ ಬನ್ನಿ ಬೇಗ.
ಕರ್ಕೊ ಬನ್ನಿ ಚಂದನ್.
2 ನಿಮಿಷ.